ನಮಸ್ಕಾರ, welcome to Vaastu Jyothi. May ಹದಿನೆಂಟನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನ ರಾಶಿಯಿಂದ ಕುಂಭ ರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರದ್ದು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ. ರಾಹು ನೆಕ್ಸ್ಟ್ ನಿಮ್ಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, I T field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮ್ಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೊಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಆ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ಈಗ ಕುಂಭರಾಶಿ ತಗೋಣ. ಕುಂಭರಾಶಿಗೆ ಏನಾಗುತ್ತೆ? ರಾಹು ಕೇತು ಬದಲಾವಣೆ. ರಾಹು ಕೇತು ಬದಲಾವಣೆ ಯಾವ ತರ ಆಗ್ತಿದೆ ಕುಂಭರಾಶಿಯವರಿಗೆ? ಜನ್ಮಕ್ಕೆ ರಾಹು ಬರ್ತಾ ಇದೆ, ಸಪ್ತಮಕ್ಕೆ ಕೇತು ಬರ್ತಾ ಇದೆ. ಈಗ ಕೊನೆ ಒಂದೂವರೆ ವರ್ಷಗಳಿಂದ ರಾಹು ಎರಡನೇ ಮನೇಲಿತ್ತು, ಹಣಕಾಸು ಉಳಿತಾ ಇರಲಿಲ್ಲ. ಅಷ್ಟಮದಲ್ಲಿ ಕೇತು ಇತ್ತು, ಹಲ್ಲು ನೋವು, ಕಾಲು ನೋವು, ಕಾಲು ತುದಿ ನೋವು, ಮಂಡಿ ನೋವು, ಹಿಂಬಡಿ ನೋವು, ಇದು ನೋಡ್ತಾ ಇದ್ರೆ ಜನ್ಮದಲ್ಲಿ ಶನಿ ದುಃಖನೂ ಕೊಡ್ತಾ ಇತ್ತು, ಆರೋಗ್ಯದಲ್ಲೂ ತೊಂದರೆ ಇತ್ತು, ಅವಮಾನ ಅಪಮಾನಗಳು ಕೊಟ್ಟಿತ್ತು, ಕೆಲಸ ಕಾರ್ಯಗಳಲ್ಲಿ ಕಟ್ಟು ಆಗಿತ್ತು, ಅಂದ್ರೆ ನಿಂತೋಗಿತ್ತು ಕೆಲಸ ಕಾರ್ಯಗಳು. ಬಟ್ ಇದರಿಂದ ಈಗ ನಿಧಾನಕ್ಕೆ ವಿಮುಕ್ತಿಗೊಳ್ತೀರ. ಜನ್ಮದ ಶನಿ ಬಿಡುಗಡೆ ಆಯ್ತು, ರಾಹು ಎರಡರಲ್ಲಿದ್ದು ಜನ್ಮಕ್ಕೆ ಬಂತು. ಸೊ ಹಣಕಾಸಿನಲ್ಲಿ ಖಂಡಿತ ನಿಮ್ಗೆ ಅಭಿವೃದ್ಧಿ ಆಗುತ್ತೆ. ಇಲ್ಲಿ ನಮ್ಗೆ ನೆಗೆಟಿವ್ ಏನು ಅಂತಂದ್ರೆ, ಜನ್ಮದ ರಾಹು ನಿಮ್ಗೆ ಹಣಕಾಸು ತೊಂದರೆ ಕೊಡಲ್ಲ ಇನ್ಮೇಲೆ, ಆದ್ರೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಲೇಬೇಕಾಗುತ್ತೆ, ಯಾಕಂದ್ರೆ ಇನ್ಫೆಕ್ಷನ್ ಕೊಡುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ನಂತರ ಸಪ್ತಮದ ಕೇತು ಏನಾಗುತ್ತೆ, ಮನೆಯಲ್ಲಿ ಸ್ವಲ್ಪ ವೈರಾಗ್ಯ ಬರಕ್ಕೆ ಶುರು ಆಗುತ್ತೆ. ಮನೆಯಲ್ಲಿ ನಮ್ಗೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಆ ಮಾತುಕತೆ ಕಡಿಮೆ ಆಗ್ಬಿಡುತ್ತೆ. ಗಂಡ ಹೆಂಡತಿ ಅಂದ್ರೆ ಪತಿ ಪತ್ನಿಯಲ್ಲಿ ಮಾತುಕತೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು ಉಲ್ಲಾಸ ಉತ್ಸಾಹ ಉಳಿಸ್ಕೊಳಕ್ಕೆ ಏನು ಅವಶ್ಯಕತೆ ಬೇಕೋ ಕೇತುಗೆ ಆ ಪರಿಹಾರ ಮಾಡೋ ಮಾಡಲೇಬೇಕಾಗುತ್ತೆ. ಆದ್ರೆ ಒಂದು ಅಡ್ವಾಂಟೇಜ್ ಏನು, ಇವರಿಗೆ ಗುರು ಬಲ ಬರ್ತಾ ಇದೆ. ಇದೇ ಸಮಯದಲ್ಲಿ ಗುರು ಯಾವಾಗ ಪಂಚಮದಲ್ಲಿ ಸಂಚಾರ ಮಾಡ್ತಾನೋ ಗುರು ದೃಷ್ಟಿ ರಾಹು ಮೇಲೆ ಬೀಳುತ್ತೆ, ಅಂದ್ರೆ ನಿಮ್ಮ ರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ ನಿಮ್ಗೆ ಆರೋಗ್ಯ ವೃದ್ಧಿಗೂ ಇಲ್ಲಿ ಅವಕಾಶಗಳಿದೆ, ಮತ್ತೆ ನಿಮ್ಮ ಆಲೋಚನೆನೂ ಫಿಕಲ್, ಜಾಸ್ತಿ ಫಿಕಲ್ ಆಗಲ್ಲ. ಯಾಕಂದ್ರೆ ನೋಡಿ, ಆಲೋಚನೆಗಳಲ್ಲಿ ನಾವು ಬೇಗ ಬೇಗ ಚೇಂಜಸ್ ಆಗ್ತಾ ಇದೆ ಅಂತಂದ್ರೆ ಅದು ರಾಹು ಕಾರಣ ಆಗ್ತಾನೆ. ಅದ್ರ ಜೊತೆಗೆ ಗುರು ದೃಷ್ಟಿ ಬಿದ್ದಾಗ ಅದು ಬ್ಯಾಲೆನ್ಸ್ ಮಾಡ್ತಾನೆ ಗುರು. ಸೊ ಒಟ್ಟಾರೆ ತಗೊಂಡ್ರೆ ಈಗ ಇನ್ನು ಮುಂದೆ ಕುಂಭರಾಶಿಯವರಿಗೆ ತೊಂದರೆಗಳು ಕಡಿಮೆ ಆಗೋದಂತೂ ಖಂಡಿತ.
ತುಂಬಾ ಚೆನ್ನಾಗುತ್ತೆ ಅಂತ ಹೇಳಕ್ ಹೋಗಲ್ಲ. ಪಂಚಮದ ಗುರುವಿಂದ ಲಾಭ ಖಂಡಿತ ಇದೆ, ಆದ್ರೆ ಸಪ್ತಮದ ಕೇತು ಪರಿಹಾರ ಅಗತ್ಯ ಇದೆ. ಸಪ್ತಮದಲ್ಲಿ ಕೇತು ಇದ್ರೆ ವ್ಯಾಪಾರ ವ್ಯವಹಾರಗಳು ನಿಧಾನ ಆಗುತ್ತೆ ಅಂತ ಹೆಚ್ಚಾಗುತ್ತೆ. ಆದ್ರೆ ಒಂದು ಅಡ್ವಾಂಟೇಜ್ ಏನು, ಇವರಿಗೆ ಗುರು ಬಲ ಬರ್ತಾ ಇದೆ. ಇದೇ ಸಮಯದಲ್ಲಿ ಗುರು ಯಾವಾಗ ಪಂಚಮದಲ್ಲಿ ಸಂಚಾರ ಮಾಡ್ತಾನೋ ಗುರು ದೃಷ್ಟಿಯಾಗಿ ರಾಹು ಮೇಲೆ ಬೀಳುತ್ತೆ, ಅಂದ್ರೆ ನಿಮ್ಮ ರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ ನಿಮ್ಗೆ ಆರೋಗ್ಯ ವೃದ್ಧಿಗೂ ಇಲ್ಲಿ ಅವಕಾಶಗಳಿದೆ. ಮತ್ತೆ ನಿಮ್ಮ ಆಲೋಚನೆನೂ ಫಿಕಲ್, ಜಾಸ್ತಿ ಫಿಕಲ್ ಆಗಲ್ಲ. ಯಾಕಂದ್ರೆ ನೋಡಿ, ಆಲೋಚನೆಗಳಲ್ಲಿ ನಾವು ಬೇಗ ಬೇಗ ಚೇಂಜಸ್ ಆಗ್ತಾ ಇದೆ ಅಂತಂದ್ರೆ ಅದು ರಾಹು ಕಾರಣ ಆಗ್ತಾನೆ. ಅದ್ರ ಜೊತೆಗೆ ಗುರು ದೃಷ್ಟಿ ಬಿದ್ದಾಗ ಅದು ಬ್ಯಾಲೆನ್ಸ್ ಮಾಡ್ತಾನೆ ಗುರು. ಸೊ ಒಟ್ಟಾರೆ ತಗೊಂಡ್ರೆ ಈಗ ಇನ್ನು ಮುಂದೆ ಕುಂಭರಾಶಿಯವರಿಗೆ ತೊಂದರೆಗಳು ಕಡಿಮೆ ಆಗೋದಂತೂ ಖಂಡಿತ. ತುಂಬಾ ಚೆನ್ನಾಗುತ್ತೆ ಅಂತ ಹೇಳಕ್ ಹೋಗಲ್ಲ. ಪಂಚಮದ ಗುರುವಿಂದ ಲಾಭ ಖಂಡಿತ ಇದೆ, ಆದ್ರೆ ಸಪ್ತಮದ ಕೇತು ಪರಿಹಾರ ಅಗತ್ಯ ಇದೆ. ಸಪ್ತಮದಲ್ಲಿ ಕೇತು ಇದ್ರೆ ವ್ಯಾಪಾರ ವ್ಯವಹಾರಗಳು ನಿಧಾನ ಆಗುತ್ತೆ ಅಂತ ಹೆಚ್ಚಾಗುತ್ತೆ. ಗುರು ದೃಷ್ಟಿ ರಾಹು ಮೇಲಿದೆ, ಖಂಡಿತ ಲಾಭಗಳು ನಿಮ್ಗೆ ಆರೋಗ್ಯ ದೃಷ್ಟಿಯಲ್ಲಿ ಹಣಕಾಸು ಉಳಿತಾಯಕ್ಕೂ ಕೂಡ ತಕ್ಕ ಮಟ್ಟಿಗಿದೆ. ಈಗ ಕುಂಭರಾಶಿಯವರ ವಿದ್ಯಾಭ್ಯಾಸಕ್ಕೆ ಬರೋಣ. ಕುಂಭರಾಶಿಯ ವಿದ್ಯಾಭ್ಯಾಸ ನೋಡಿ, ಗುರು ಪಂಚಮದಲ್ಲಿರೋದ್ರಿಂದ ವಿದ್ಯಾಭ್ಯಾಸಕ್ಕೆ ಯಾವುದೇ ಅಡಚಣೆ ಇಲ್ಲ, ತುಂಬಾ ಚೆನ್ನಾಗಿ ವಿದ್ಯಾಭ್ಯಾಸ ಆಗುತ್ತೆ. ಹೊರದೇಶಕ್ಕೆ ಹೋಗೋರ್ಗೆ ರಾಹು ಜನ್ಮದಲ್ಲೇ ಇರೋದ್ರಿಂದ ಅದಕ್ಕೂ ಒಳ್ಳೆ ಅವಕಾಶಗಳಿದೆ. ನಿಮ್ಗೆ ರೆಮಿಡಿ ಬೇಕಾಗಿರೋದಕ್ಕೆ ಸಪ್ತಮದಲ್ಲಿ ಕೇತುಗೆ ಮಾತ್ರ. ಸಪ್ತಮದ ಕೇತುಗೆ ಯಾವ ತರ ರೆಮಿಡಿ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ದಿನನಿತ್ಯ ಹೇಳೋದ್ರಿಂದ, ಮತ್ತೆ ಎರಡನೇ ಮನೆ ಶನಿ ಇರೋದು, ಹಾಗಾಗಿ ರಾಮರಕ್ಷ ಮಂತ್ರಗಳು ಹೇಳಬೇಕು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ರಾಮರಕ್ಷಾ ಸ್ತೋತ್ರಗಳು ಹೇಳೋದ್ರಿಂದ ಇವ್ರಿಗೆ ಮಾನಸಿಕ ಧೈರ್ಯ ಸ್ಥೈರ್ಯನೂ ಹೆಚ್ಚಾಗುತ್ತೆ. ಕೇತುಗೆ ಮತ್ತೆ ಗಣೇಶಂಗೆ ಅಷ್ಟೋತ್ತರಗಳು ಹೇಳೋದು, ಗಣೇಶನ ದೇವಸ್ಥಾನಕ್ಕೆ ಭೇಟಿ ಕೊಡೋದು, ಬೀದಿ ನಾಯಿಗೆ ಊಟ ಕೊಡೋದು, ನೀರಿಡೋದು, ಇದರಿಂದ ಕೇತು ಪರಿಹಾರ ಆಗುತ್ತೆ. ಶನಿ ಪರಿಹಾರ ಅಗತ್ಯ ಇದೆ, ಯಾಕಂದ್ರೆ ಸಾಡೆ ಸಾತಿ ಇನ್ನೂ ಇರೋದ್ರಿಂದ. ಒಟ್ಟಾರೆ ತಗೊಂಡ್ರೆ ಕುಂಭರಾಶಿಯವರಿಗೆ ಗುರು ಪಂಚಮದಕ್ಕೆ ಬರ್ತಾ ಇರೋದ್ರಿಂದ, ಗುರು ಯಾವಾಗ ರಾಶಿನೇ ನೋಡೋದ್ರಿಂದ ಆರೋಗ್ಯ ವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ವೃದ್ಧಿ, ನೆಮ್ಮದಿ, ಹಣಕಾಸು ಎಲ್ಲಾ ರೀತಿಯೂ ಈ ಈ ವರ್ಷ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ನಿಮಗೆ. ಸೊ ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಒಳ್ಳೆಯದಾಗಲಿ ಕುಂಭರಾಶಿಯವರಿಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಕಳಿಸೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ.